ಶಿಲ್ಪಿ ಗ್ರಾಮ ಶಿವಾರಪಟ್ಟಣದ ಸೋಮೇಶ್ವರ ದೇಗುಲದಲ್ಲಿ ಕಡೆ ಕಾರ್ತಿಕ ಸೋಮವಾರದ ಪೂಜೆ ಅದ್ದೂರಿಯಾಗಿ ನಡೆಯಿತು. ಶಾಸಕ ನಂಜೇಗೌಡ ಭಾಗಿಯಾಗಿದ್ದರು. ಮಾಲೂರು ತಾಲೂಕಿನ ಶಿವಾರಪಟ್ಟಣದ ಸೋಮೇಶ್ವರ ದೇವಾಲಯದಲ್ಲಿ ಕಡೆ ಕಾರ್ತಿಕ ಸೋಮವಾರದ ಅಂಗವಾಗಿ ಲಕ್ಷ ದೀಪೋತ್ಸವ, ಶಿವ ಸಪ್ತಾಹ ಮಹೋತ್ಸವ ಮತ್ತು ಅದ್ದೂರಿ ಪೂಜೆ ನಡೆಯಿತು. ಪೂಜಾ ಕೈಂಕರ್ಯದಲ್ಲಿ ಭಾಗವಹಿಸಿದ್ದ ಶಾಸಕ ಕೆವೈ ನಂಜೇಗೌಡ ಮಾತನಾಡಿ, ಮರುಮತ ಎಣಿಕೆ ನಡೆದ ದಿನದಿಂದ ಮಾಲೂರು ತಾಲೂಕಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ವಿಜಯೋತ್ಸವ ಆಚರಣೆ ನಡೆಸುತ್ತಿದ್ದು, ನಾನು ತುಂಬಾ ಖುಷಿಯಾಗಿ ಕಡೆ ಕಾರ್ತಿಕ ಸೋಮವಾರದ ಪೂಜೆಯಲ್ಲಿ ಭಾಗವಹಿಸಿದ್ದೇನೆ. ಇದು ನೋವು ಮರೆಯುವ ದಿನವಾಗಿದ್ದು, ಮುಂದಿನ 2.5 ವರ್ಷ ಅಭಿವೃದ್ಧಿ ನಡೆಸುವ ಮೂಲಕ ಜನತೆ ಇಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಳ್ಳುತ್ತೇನೆ. ನನಗೆ ತೊಂದರೆ ಮಾಡಿದವರಿಗೂ ದೇವರು ಆರೋಗ್ಯ ನೆಮ್ಮದಿಯನ್ನ ಕೊಡಲಿ ಎಂದು ನಂಜೇಗೌಡ ಆಶಿಸಿದ್ರು. ಈ ಸಂದರ್ಭದಲ್ಲಿ ಮುಖಂಡರಾದ ಪುರುಷೋತ್ತಮಾಚಾರಿ, ಚಿನ್ನಾಚಾರಿ, ಶಿವಶಂಕರಾಚಾರಿ, ಮಂಜುನಾಥಾಚಾರಿ, ಜಗದೀಶ್ವರಾಚಾರಿ ಸೇರಿದಂತೆ ಶಿವಾರಪಟ್ಟಣ ಮತ್ತು ಸುತ್ತಮುತ್ತಲ ಭಕ್ತಗಣವು ಹಾಜರಿದ್ದರು.
ಮೊನ್ನೆ ಟಿವಿ.
ಕೊನೆ ಕಾರ್ತಿಕ ಸೋಮವಾರ, ಕೊನೆ ಈ ಒಂದು ತಿಂಗಳು ಈ ಕಾರ್ತಿಕ ಸೋಮವಾರಗಳನ್ನ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ ನಾವು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಇವತ್ತು ಕೊನೆಯ ಸೋಮವಾರ ಇದು. ಇವತ್ತು ಶಿವಾರಪಟ್ಟಣ ಒಂದು ಇತಿಹಾಸ ಇರುವಂತ ಶಿವಾರಪಟ್ಟಣ. ಈ ಶಿವಾರಪಟ್ಟಣ ಗ್ರಾಮದಲ್ಲಿ ಸೋಮೇಶ್ವರ ದೇವಾಲಯಕ್ಕೆ ನಾನು ಬಂದಿದ್ದೀನಿ. ಎಲ್ಲ ನಮ್ಮ ಮುಖಂಡರು ಕೂಡ ವರ್ಷ ವರ್ಷ ಕರ್ಸ್ಕೊಂತಾರೆ. ನಾನೇನು ಈ ಒಂದು ವರ್ಷ ಬಂದಿರೋದಿಲ್ಲ, ಪ್ರತಿ ವರ್ಷ ವರ್ಷ ಈ ಕಾರ್ತಿಕ ಸೋಮವಾರಗಳ ಸಂದರ್ಭದಲ್ಲಿ ನಮ್ಮ ನಾಯಕರುಗಳೆಲ್ಲರೂ ಕೂಡ ಇಲ್ಲಿ ಕರೆಸ್ಕೊಂಡು ಆ ಸೋಮೇಶ್ವರನ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಈ ವರ್ಷ ಕೂಡ ನನಗೆ ಆ ಸೋಮೇಶ್ವರನ ದರ್ಶನವನ್ನ ಮಾಡಿಕೊಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬಾ ಖುಷಿಯಾಗಿದ್ದೀನಿ ಈ ವರ್ಷ, ತುಂಬಾ ಹ್ಯಾಪಿಯಾಗಿದ್ದೀನಿ. ಖುಷಿ ಹ್ಯಾಪಿ ಎರಡು ಒಂದು. ಕಾರಣ ಏನಂದ್ರೆ, ನನ್ನ ತಾಲೂಕಿನ ಜನತೆ ನನ್ನ ಬೆಳೆಸಿದಂಥವ್ರು, ಅವಕಾಶ ಕೊಟ್ಟಂತವ್ರು, 5 ವರ್ಷ ಮತ್ತೆ ಎರಡನೇ ಅವಧಿಗೂ ಕೂಡ ಅವಕಾಶ ಕೊಟ್ಟಂತವ್ರು, ಎರಡನೇ ಅವಧಿಯಲ್ಲಿ 2 ವರ್ಷ 2.5 ವರ್ಷ ಕಳೆದಂತವ್ರು, 2.5 ವರ್ಷದಲ್ಲಿ ಮಾನಸಿಕವಾಗಿ ತೊಂದರೆ ಕೊಟ್ಟಂತವ್ರು, ಮಾನಸಿಕವಾಗಿ ತೊಂದರೆ ಕೊಟ್ಟಂತವ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತೇಳಿ ಇವತ್ತು ನಾನು ಆ ಸೋಮೇಶ್ವರನ ಕೇಳ್ಕೊತೀನಿ. ತೊಂದರೆ ಕೊಡೋರು ಕೂಡ ಅವ್ರಿಗೆ ಆರೋಗ್ಯ ಚೆನ್ನಾಗಿ ಕೊಡ್ಲಿ ಅಂತ ಕೇಳ್ಬೇಕಾಗ್ತದೆ. ಅವ್ರನ್ನ ತೊಂದರೆ ಮಾಡೋದು ಕೇಳೋದು ಬೇಡ ನಾವು. ಆದ್ರೆ ಈ 2.5 ವರ್ಷ ಕಳೆದು ನೋವನ್ನ ತಿಂದು ಇವತ್ತು 11ನೇ ತಾರೀಕಿಂದ ಮಾಲೂರು ತಾಲೂಕಲ್ಲಿ ವಿಜಯೋತ್ಸವಗಳನ್ನ ಆಚರಣೆ ಮಾಡ್ತಾ ಇರೋದು ಕೂಡ ನೋಡ್ತಾ ಇದ್ದೀನಿ ನಾನು. ಪಟಾಕಿಗಳನ್ನ ಸುತ್ಕೊಂಡು ಸಂಭ್ರಮವನ್ನು ಆಚರಣೆ ಮಾಡಿಕೊಂಡು ಏನು 2.5 ವರ್ಷ ನೋವು ತಿಂದಿದ್ವಿ, ಅದು ಮರೆಯುವಂತ ಒಂದು ವಾತಾವರಣ ಇವತ್ತು ಮಾಲೂರು ತಾಲೂಕಲ್ಲಿ ವಿಜಯೋತ್ಸವಗಳಲ್ಲಿ ಭಾಗವಹಿಸುವಂತ ಅವಕಾಶ ಕೂಡ ಮಾಡಿಕೊಡ್ತಾ ಇದೆ. ಅದಾದ್ಮೇಲೆ ಈ ಕೌಂಟಿಂಗ್ ಆದ್ಮೇಲೆ ವಿಜಯೋತ್ಸವ ಕಾರ್ಯಕ್ರಮ ಭಾಗವಹಿಸೋ ಜೊತೆಗೆ ಇವತ್ತು ಮೊಟ್ಟ ಮೊದಲ ಸೋಮೇಶ್ವರ ದರ್ಶನವನ್ನು ಮಾಡಿದ್ದೀನಿ. ನಮ್ಮ ಮನೆಯವರು ಬೆಳಗ್ಗೆ ಕೇಳಿದ್ರು, ದೇವಸ್ಥಾನಕ್ಕೆ ಹೋಗೋಣ ನಡೀರಿ ಅಂತ. ನಾನು ಇಲ್ಲ, ನೀವು ಹೋಗ್ಬರ್ರಿ, ನಾನೇನೋ ಬೇರೆ ಕಾರ್ಯಕ್ರಮ ಇದೆ ಅಂತ ಹೇಳಿದೆ. ಬೆಂಗಳೂರಿಗೆ ಹೋಗೋ ಕಾರ್ಯಕ್ರಮ ಇತ್ತು. ಆದ್ರೆ ಇವತ್ತು ಸೋಮೇಶ್ವರ ದರ್ಶನವನ್ನ ಮಾಡಿದ್ವಿ. ನಾನು ಆ ಭಗವಂತನ ಒಂದು ಮಾತನ್ನ ಕೇಳ್ಕೊಂತೀನಿ, ಏನು ಕಷ್ಟ ಆಯ್ತೋ ಏನೋ 2.5 ವರ್ಷ, ಅದೇ ಇನ್ನು 2.5 ವರ್ಷ ಏನು ಬಾಕಿ ಉಳಿದಿದೆ, ನನ್ನ ದೇವ್ರನ್ನ ಕೇಳ್ಕೊಳ್ಳೋದು ಏನಂದ್ರೆ, ನನ್ನ ತಾಲೂಕಿನ ಜನತೆ ಏನ್ ನಂಬಿಕೆ ಇಟ್ಟಿದ್ರು ನಮ್ಮ ನಂಜೇಗೌಡ ಅಂತೇಳಿ 5 ವರ್ಷ ಅವಕಾಶ ಮಾಡಿಕೊಟ್ಟಿದ್ರು. ಎರಡನೇ ಅವಧಿಗೂ ಕೂಡ ಕಷ್ಟ ಆದ್ರೂ ಕೂಡ ಅವಕಾಶ ಮಾಡಿಕೊಟ್ಟಿದ್ರು. ಆದ್ರೆ 2.5 ವರ್ಷ ನೋವು ಕೂಡ ತಿಂದಿದ್ವಿ. ಹೀಗೆ ಇನ್ನು ಉಳಿದಿರೋ 2.5 ವರ್ಷ ಏನಿದೆ, ನನ್ನ ತಾಲೂಕಿನ ಜನತೆ ಇಟ್ಟು ನಂಬಿಕೆ ಡೆವಲಪ್ಮೆಂಟ್ಸ್, ವಿಶೇಷವಾಗಿ ಇವತ್ತು ನಮ್ಮ ಸರ್ಕಾರ ಬಂದ್ಮೇಲೆ ಒಳ್ಳೆ ಒಳ್ಳೆ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಏನು ಮಂಜೂರು ಮಾಡಿಸ್ಕೊಂಡಿದೀನಿ, ಆದಷ್ಟು ಬೇಗನೆ ಅದೆಲ್ಲ ಕಾರ್ಯರೂಪಕ್ಕೆ ಬರುವಂತ ಒಂದು ಅವಕಾಶ ನನ್ನ ಪ್ರಯತ್ನ ಇರ್ತದೆ. ಆ ದೇವರ ಆಶೀರ್ವಾದ ಕೂಡ ಇರ್ಲಿ, ಎಲ್ಲ ಕಾರ್ಯಕ್ರಮಗಳು ಕೂಡ ಇಂಪ್ಲಿಮೆಂಟ್ ಆಗಲಿ. ಆ ಜೊತೆಗೆ ನನ್ನ ತಾಲೂಕಿನ ಜನತೆ ಇಟ್ಟಿರೋ ನಂಬಿಕೆನ ಉಳಿಸ್ಕೊಂಡಿದ್ದಾರೆ ಅನ್ನೋ ಒಂದು ನಂಬಿಕೆ ಬರಲಿ, ಆ ಒಂದು ಶಕ್ತಿಯನ್ನ ಭಗವಂತನ ಕೊಡ್ಲಿ ಅಂತೇಳಿ, ಅದ್ ಜೊತೆಗೆ ನನ್ನ ಎಲ್ಲ ಕಾರ್ಯಕರ್ತರು ಏನ್ ನೋವು ತಿಂದಿದ್ರು 2.5 ವರ್ಷದಿಂದ, ಆ ನೋವನ್ನ ನಿವಾರಣೆ ಆಗಿದೆ. ಅದ್ರ ಜೊತೆಗೆ ಅವ್ರಿಗೂ ಕೂಡ ಆರೋಗ್ಯ ಕೊಡ್ಲಿ, ಮತ್ತೆ ನೆಮ್ಮದಿಯನ್ನ ಕೊಡ್ಲಿ. ಅದ್ರ ಜೊತೆಗೆ ಅವ್ರ ನಂಬಿಕೆನ ಉಳಿಸ್ಕೊಳಕ್ಕೆ ನನಗೂ ಕೂಡ ಆರೋಗ್ಯ ನಂಬಿಕೆಯನ್ನ ಆರೋಗ್ಯವನ್ನ ಕೊಡ್ಲಿ ಅಂತೇಳಿ ಆ ಸೋಮೇಶ್ವರನ್ನ ಈ ಸಂದರ್ಭ ಕೇಳ್ಕೊಂತ ಇದ್ದೀನಿ. ಮುಂದಿನ ದಿನಗಳಲ್ಲಿ ವಿಶೇಷವಾದ ದಿನಗಳು ಕೂಡ ನಾನು ತಾಲೂಕಿನ ಜನತೆ ನೋಡಂತ ಅವಕಾಶಗಳನ್ನ ಕೊಡುವಂತ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ಕೇಳ್ಕೊಂತ ಇದ್ದೀನಿ. ನಮಸ್ಕಾರ.